ಸಿಂಹ ಸಿಂಹ ನಾನು ತಿಮ್ಮ.
ಪೊಲೀಸ್ ಬೇಡ, ಅವ್ರಿಗೊಂದು ಹಾಯ್ ಹೇಳಿ. ಇಲ್ಲಿ ಇಲ್ಲಿ
ಕೊಡಚಾದ್ರಿ ಬೆಟ್ಟ ಆಡಿ ಹೊತ್ತದೊಂದು ಉಳಿತು.
ಆನೆ ಅನ್ನಿಸ್ತಲ್ಲ ಮತ್ತೆ ಅಲ್ಲ
ಓ ಕಾಡಂಗ್ ಚಾಗಿ ಎಲ್ಲ ಸಿಕ್ಕತ್ತೆ ಮಾರ್ರೆ. ಕಾಣ್ kambala ಎಲ್ಲಿತ್ತು?
ನಕ್ಷತ್ರವನ. ಇದು
ಬೆಚ್ಚಪ್ಪ ಬೆಚ್ಚಪ್ಪ.
ಆಚೆ ಕಡೆ ಹೊರಗೆ ಹೋಗಕ್ ಆಗ್ತಿಲ್ಲ.
ಇಲ್ಲ ಆತಿಲ್ಲ ಅದು. ಮೆಟ್ಲೆಲ್ಲ ಸೂಪರ್ ಮಾಡಿ ಬರ್ದೇ ಹೇಳೋದಲ್ಲ, ಭಾರಿ ಖುಷಿ ಅದು. ಮೆಟ್ಲೆಲ್ಲ ಭಾರಿ ಖುಷಿ ಅದು. ಇದೆಲ್ಲ ಮಾಡ್ರನ್ ಮೆಟ್ಲು ಇತ್ತಿತ್ತಲಾಗ ಅದು ಬೈಂದೂರು ಉತ್ಸವದಲ್ಲ. ರೇಂಜರ್ ಆಫೀಸ್ ಮರಗಿರ ಯಾರು ಕುತ್ಕೊಯ್ಬೇಡಿ ಮಾರೆ, ಇಲ್ಲೇ ಇದ್ದು ಮರ್ದು ಒಳಗಾಗ್ತಾರಷ್ಟೇ. ಅಲ್ಲ ಅವರೆಲ್ಲ ಒರಿಜಿನಲ್ ಅಲ್ಲಡಿ, ನಂಗೆ ಡೌಟ್ ಆದದೇ ಅಲ್ಗ.
ಆಮೇಲೆ ಕೋಳಿ ಮೊಟ್ಟೆ ಹಾಕಿತ್ತು.
ಕೋಳಿ ಮಟ್ಟಿ ಹಾಕಿತ್ತ ಆಮೆ ಇತ್ತಿಡುದ ಇತ್ತಿಡುದ ಎಂತ ಮಾಡುದು ಅಂದ್ರೆ ಎಲ್ಲ ಸೌಂಡ ಸೌಂಡ್ ಅದೆಲ್ಲ. ಇದೆಂತ ಹಾವನ? ಅಲ್ಲ ಮಾಮ. ಬ್ಯೂಟಿಫುಲ್. ನಾ ಮಾಡ್ತಿದ್ನಲ್ಲ ಇಲ್ಲ, ಇದು ವಿಡಿಯೋ ಅಲ್ದ ಆಯ್ತಾ?
ಅಡ್ಡಿಲ್ಲ ಅಲ್ಲ, ಆಗೋಕ್ ಲೈಕ್ ಆಯ್ತು ಅದು ಪ್ಲೇಸ್.
ಹಾ AC ಇಲ್ಲ, ಲೈಟ್ ಅದು ಮಾತಾಡ್ತಾರ ಗಮ್ಮತ್ ಮಾಡು. ಇದೆಂತ ಇದು?
ಶಿವ ಶಿವ ಆಚೆ ಶಿವ ಶಿವ ಕಮಲಶಿಲೆ ಕೇವು ಕಂಡಗಿಲ್ಲ.
ಶಿವ ಶಿವ ಶಿವ. ಮೂಡ್ಗಲ್ ಮೂಡ್ಗಲ್ ಮೂಡ್ಗಲ್.
ಮೂಡ್ಗಲ್ ಕೇಶವನಾಥ. ವಿಡಿಯೋ ಆಫ್ ಮಾಡಬೇಡಿ.
ಎಷ್ಟು ನಿಮಿಷ ಬೇಕಾರ ಇಲ್ಲಿ. ಸಿಂಹ ಸಿಂಹ ನಾನು ತಿಮ್ಮ.
ಹಾಯ್
ಹಾಯ್ ಹಾಯ್ ಬ್ರೋ. ಕಾಣ್
ಹಿಂದೆ ಪೊಲೀಸ್ ಬೇಡ, ಅವ್ರಿಗೊಂದು ಹಾಯ್ ಹೇಳಿ. ಇಲ್ಲಿ ಇಲ್ಲಿ ಅಲ್ಲಿ ನೀರು ಬರ್ಲಿಕ್ಕ.
ನೀನೇ ಸಮಾಜ ಉಪ್ಪಿ ಒಳಗಾಗ್ತಾರಷ್ಟೇ.
ವಾವ್, ಇದೆಂತ ಮೀನು
ಇದ್ರಲ್ಲಿ ನಮ್ದು ತಿರುಗಾಟ.
ಜನ.
ಇದು ಒರಿಜಿನಲ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೌದಾ?
ಹಾ, ಫಾರೆಸ್ಟ್ ಏನಾರು ಹೌದು, ಅವ್ರು ಅವ್ರವ್ರು ಇದ್ರಲ್ಲಿ ಅವ್ರವ್ರು ಇರ್ತಾರ.
ಅಲ್ಲ, ಇದು ಫೇಕ್ ಮಾಡ್ರಲ್ಲ,
ಹಾ, ಕೊಡಚಾದ್ರಿ ಕೊಡಚಾದ್ರಿ.
ಇದು ಹೆಂಗೆಲ್ಲ ಫೇಕ್. ಕೊಡಚಾದ್ರಿ ಕೊಡಚಾದ್ರಿ ಬೆಟ್ಟ ಆಡಿ ಹೊತ್ತದೊಂದು ಉಳಿತು.
ವಾವ್, ಆನೆ ಅನ್ನಿಸ್ತಲ್ಲ ಮತ್ತೆ ಅಲ್ಲ ಬೇಸ್ಮೆಂಟ್ ಎಂತ ಇಲ್ಲ, ಎಂತಕಂದ್ರೆ ಎಲ್ಲ ಕಂಡ್ಕೊ ಬಂದಿವಿ.
ಓ ಆರು ಒಂದು ಟ್ರೈ ಮಾಡು, ಎರಡು ಕೊಕ್ಕನಕ್ಕಿತ್ತಲ್ಲ.
ಕೊಕ್ಕನಕ್ಕೆ ಕಾಣುತ್ತಿತ್ತಲ್ಲ.
ಕೋಡೆ ಚಾದ್ರಿ
ಸಿಮೆಂಟಿಂದೆಲ್ಲ ಮಾಡಿದ್ದು ಎಷ್ಟು ಚಂದ.
ಕಾಡಂಗ್ ಚಾಗಿ ಎಲ್ಲ ಸಿಕ್ಕತ್ತೆ ಮಾರ್ರೆ. ಕಾಡಂಗ್ ಚಾಗಿ ಎಲ್ಲ ಸಿಕ್ಕತ್ತೆ. ಮುಂದೆ ಇಲ್ಲಿ, ಮುಂದೆ ಇಲ್ಲಿ, ಮುಂದೆ ಇಲ್ಲಿ.
ಅಷ್ಟೇ ಅರ್ಜೆಂಟ್ ಇದ್ರೆ ನಾವು ಮುಂದೆ ಇರ್ತಾ ಇತ್ತು.
ಹೌದು.
ಇಲ್ಲ ಈಗ ಮುಂದೆ ಅವ್ರು ಹುಲಿ ಹತ್ರನೇ ಇದ್ರು, ಹೆದರಿಕಿಲ್ಲ ಅವ್ರಿಗೆ.
ಹೌದು, ಹುಲಿ ಹತ್ರನೇ ಇದ್ರಾಗ ಹುಲಿ ಕಾಣ್,
ಹುಲಿ ತಾನಲ್ಲ ಇದು, ಕಾಡ್ಚಾಲಿ.
ಹುಲಿ ಕಾಣ್.
ಈ ಕಾಡಲ್ಲಿ ತೆಗ್ದ್ರೆ ಎಷ್ಟು ಚಂದ ಮಾಡ್ರೆ. ಹುಲಿ ಹತ್ರನೇ ಇದ್ರು ಅವ್ರು, ಹೆದರಿಕಿಲ್ಲ.
ಹೌದು, ಕೊಲ್ಲೂರು ಶ್ರೀ ಮೂಕಾಂಬಿಕಾ.
ಕೊಲ್ಲೂರಮ್ಮ. ಹಾ, ತುಂಬಾ ಅಲ್ಲ, ಎಷ್ಟು ಚಂದ ಮಾಡಿದ್ರು ಅಲ್ಲ.
ಇಲ್ಲಿನಲ್ಲ
ಏ ನವಗ್ರಹ ಮತ್ತೆ
ಚಿರತೆ, ಚಿರತೆ
ನವಗ್ರಹನ ಸೃಷ್ಟಿ ಮಾಡಿ
ಎಲ್ಲದೂ ಮಾಡಿರೋರು. ಇಲ್ಲಿ ಕಾಣ್ kambala.
ನಕ್ಷತ್ರವನ. ಬೆಚ್ಚಪ್ಪ.
ಎಲ್ಲಿದ್ದು?
ಇದು ಬೆಚ್ಚಪ್ಪ.
ಬೆಚ್ಚಪ್ಪ, ಬೆಚ್ಚಪ್ಪ.
ಆಚೆ ಕಂಡ್ರೆ ಈಚೆಗೆ ಯಾರು ಮಾಡಿ
ಹೌದು.
ಆಚೆ. ಆ ಮರ ಕಾಣಿ ಎಷ್ಟಿದಿತ್ತ ಮರ.
ಹ್ಮ್ ಹ್ಮ್ ಒಳ್ಳೆ ಸೌಂಡ್ ಗಿೌಂಡ್ ಎಲ್ಲ ಹಾಕಿ ಒಳ್ಳೆ ಆಲ್ಟ್ರೇಷನ್ ಮಾಡಿ.
ಎಷ್ಟು ಎಷ್ಟು ಟೈಮ್ ತಗೊಂಡಿರ್ಬೋದು ಇದನ್ನ? ಬೆಚ್ಚಪ್ಪ. ಈ ಇದೆಲ್ಲ ಕಾಲು.
ಹಿಂಗೆಲ್ಲ ಇತ್ತಂದಲ್ಲಿ ಗೊತ್ತಿದ್ದೀರ.
ಇದು ಎಂತ ಎಡಿಟ್ ಮಾಡುದಿಲ್ಲ, ಎಂತ ಇಲ್ಲ, ಹಂಗೆ ಓದಿಲ್ಲ. ರಾಶಿ ರಾಶಿ. ನಾ ಹಳ್ಳಿ ಮನೆಯೆಲ್ಲ ಇತ್ತು.
ಧನು ರಾಶಿ, ಮಕರ, ಕುಂಭಮೀನ.
ಹೌದಾ? ಇನ್ನು ಮ್ಯಾಲೆ ಮಾಣಿ
ಧನುರಾಶಿ, ಅರಳಿ ಅಶ್ವಥ ಮಗಂದ್ ಕಾಣ್ ರಾಶಿ
ಎಲ್ಲಿ ನೋಡಿ
ಧನು.
ನಮ್ಮಲ್ಲಿ.
ಧನು, ಅದು ಮಕರ, ಮಕರ ಕುಂಭಮೀನ ಇರ್ತು ಬಹುಶಃ.
ಎಲ್ಲ ಗಿಡ ಎಲ್ಲ ನೋಡು ಮಗ.
ನಾವು 6 ಗಂಟೆಗೆ ಹೊರಗೆ ಹೋಗಕ್ ಆಗ್ತಿಲ್ಲ.
ಇಲ್ಲ, ಆತಿಲ್ಲ. ಟೈಗರ್, ಹುಲಿ.
ಅಷ್ಟು ಚಂದ ನಿಜ, ಯಾವ್ದೋ ಪಕ್ಷಿಧಾಮಕ್ಕೆ ಬಂದಾಗ.
ಈ ಮೈಸೂರಿಗೆಲ್ಲ ಹಾರ್ ಹಿಂಗೆ ಇರುತ್ತಾ, ಸೇಮ್ ಅದೇ ಫೀಲಿಂಗ್ ಆತಿತ್ತು.
ಹಳ್ಳಿ ಮನೆಯಲ್ಲಿ ಹಿಂದೆ ಒಬ್ಬೊಬ್ರು ತೋರ್ಸಿರ ಹಳ್ಳಿ ಮನೆ.
ಪಟ ಪಟ ಹೋಯ್ನಿ, ಪಟ ಪಟ ಹೋಯ್ನಿ, ಟಕ ಟಕ ಅಂದಲೇ ಅಪ್ಪ. ಮೆಟ್ಲೆಲ್ಲ ಸೂಪರ್ ಮಾಡಿದ್ರು, ಬರ್ದೇ ಹೇಳೋದಲ್ಲ, ಭಾರಿ ಖುಷಿ ಆಯ್ತು. ಮೆಟ್ಲೆಲ್ಲ ಭಾರಿ ಖುಷಿ ಆಯ್ತು. ಇದೆಲ್ಲ ಮಾಡ್ರನ್ ಮೆಟ್ಲು ಇತ್ತಿತ್ತಲಾಗ ಅದು ಬೈಂದೂರು ಉತ್ಸವದಲ್ಲ.
ಹೆದ್ರಿಕೆ ಇಷ್ಟು ಜನ ಹೊಟ್ಟೆ
ಒಳ್ಳೇದು. ಹೌದು, ಆ ವೇಟ್ ತಕಂತಲ್ಲ, ಅದು ಗ್ರೇಟ್. ಪೋರ್ಟ್ ಅಂತಂದ್ರೆ ಕೊಯ್ದತ್ತಿ, ಪೋರ್ಟ್ ಅಂತಂದ್ರೆ ನಾವು ಪೋರ್ಟ್ ಅಂತ.
ಇಷ್ಟೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ.
ಮುಂದೋಗ್ರಿ ಮುಂದೋಗ್ರಿ ಮುಂದೋಗ್ರಿ. ರೇಂಜರ್ ಆಫೀಸ್ ಕಾ, ರೇಂಜರ್ ಆಫೀಸ್,
ರೇಂಜರ್ ಆಫೀಸ್, ಹಳ್ಳಿ ಮನಿ ರೇಂಜರ್.
ಗೋಣಿ ಮರ ಇತ್ತು, ಅದ್ರದ್ದು ಕೊಡೋದು.
Ranger office. ಮರಗಿರ ಯಾರು ಕುತ್ಕೊಯ್ಬೇಡಿ ಮಾರೆ, ಇಲ್ಲೇ ಇದ್ದು ಹೊಡೆದು ಒಳಗಾಗ್ತಾರಷ್ಟೇ.
ಅವರೆಲ್ಲ ಒರಿಜಿನಲ್.
ಹಾ, ಅದೇ ನಂಗೆ ಡೌಟ್ ಆದ, ಇದೆಲ್ಲ ಫೇಕ್ ಮಾಡಿರಲ್ಲ, ಅವರೆಲ್ಲ ಒರಿಜಿನಲ್ ಅಂತೇಳಿ ನಂಗೆ ಡೌಟ್ ಆದದೇ ಅಲ್ಗ.
ಕೆಳಕ ನಂಗೆ ಹೆದ್ರಿಕೆ.
ಕೆಳಕ್ ಕಾಣ್ರೆ ಹೆದರಿಕೆ ಇತ್ತು, ಅದಕ್ಕೆ ಕೆಳಕ್ ಅಮ್ಕಾಗ ಹೋತ್ರಿ ಸೀದಾ. ಇಷ್ಟೆಲ್ಲ ಫೇಕ್ ಮಾಡಿರಿ, ಇವರೆಲ್ಲ ಒರಿಜಿನಲ್.
ಲೈಕ್ ಆಗ್ತಿಲ್ಲ ಅದಕ್ಕೆ ಗುಮ್ಮಕ ಗುಮ್ಮ ಗುಮ್ಮಕ ಮರದಲ್ಲಿ
ಅದು ಡೌಟಪ್ಪ ನಂಗೆ ಅಂತ. ಏ ಅವ್ರು ಅವ್ರವ್ರು ಆಚೆ ಡ್ರೆಸ್ ಹಾಕೊಂಡಿರಲ್ಲ, ಡ್ರೆಸ್ ಅಲ್ಲಿ ಇದ್ರಲ್ಲ ಆಚೆಗೆ ಅವ್ರು ಹಳ್ಳಿ ಹೊಳಿ ಅವರು, ಅವ್ರ ಮನೆ ಹಳ್ಳಿ ಹೊಳಿ ಅವ್ರ ಮನೆ.
ಯಾರು?
ಅವರು yakshagana ಎಲ್ಲ ಮಾಡ್ತರು, ಚಂಡೆ ಗಿಂಡೆ ಎಲ್ಲ ಬಾರಿಸ್ತರು.
ಹೆದ್ರಿಕೆ.
ಹೋಗುರಬಾ
ಮಗಿನ್ ಕರ್ಕೊ ಬಂದ್ರೆ
ಮಗಿನ ಕರ್ಕ ಬಂದ್ರೆ ಕೊಯ್ದೆ, ನಾವು ಹೋಗಿ ಎಲ್ಲ ಒಟ್ಟತೆ ಓಡೋದಾತಿತ್ತಷ್ಟೇ.
ಅಲ್ಲ ಆಫ್ ಮಾಡ್ಕಣಿ.
ಇಲ್ಲ, ಹಿಂಗಿಲ್ಲ, ನ್ಯಾಚುರಲ್ ಆಗಿರ್ಬೇಕು. ಈಗ ಸೌದಿ ಎಲ್ಲ ಕುತ್ಕೊಯ್ಬೇಡಿ ಯಾರು.
ಅಲ್ಲ ಮಗಿನ್ ಸರ್ಕಾರಿ ನಾಟ.
ಓಹೋ, ಅರಣ್ಯಾಧಿಕಾರಿಗಳ ಕಚೇರಿ, ರೇಂಜರ್ ಆಫೀಸ್.
ಜಾಗ ಐತೆ ಬೇಡ.
ಇದು ಎಂತ ಇದಕ್ಕೆಂತ ಅಂತ್ರ?
ಅರಣ್ಯ ಸಸ್ಯ ಕ್ಷೇತ್ರ
ಆ ಇದಕ್ಕೆಂತ ಅಂತ್ರ ಮಾರ?
ನರ್ಸರಿ.
Nursery nursery nursery. ಆಮೆ, ಕಡಲಾಮೆ,
ಆಮೆ ಕೋಳಿ ಮೊಟ್ಟೆ ಹಾಕಿತ್ತು.
ಆಮೆ ಕಣ, ಆಮೆ
ಕೋಳಿ ಮಟ್ಟಿ ಹಾಕಿತ್ತು ಆಮೆ, ಕೋಳಿ ಮೊಟ್ಟೆ,
ಮೊಟ್ಟೆ ಇಕ್ಕಿದೆ ನೋಡು.
ಕಡಲಾಮೆ.
ಕಡಲಾಮೆ, ಆಮೆ ಮೊಟ್ಟೆ ಹಾಕಿತ್ತು, ಕೋಳಿ ಮೊಟ್ಟೆ.
ಶೆಲ್ವರ್ ಇದು ಗಾಳಿ ಮರ.
ಗಾಳಿ ಮರ.
ಕಬ್ರಿ ಇಲ್ಲಿ ಬಾ ಮಗ.
ಕುಂದಾಪುರ ಅರಣ್ಯ ತನಿಖಾ ಇಲಾಖೆ.
ಓ, ಅಡ್ಡಾಕೋದು ಇಲ್ಲೇ.
ಎಂತ ತೆಗಿಲ್ಲ.
ಇಲ್ಲಿ ಗಮ್ಮತ್ ಮಾಡೋ ಗತ್ತಿ ಅಲ್ಲ ಸರ್, ನಂಗೊಂದು ಡೌಟ್ ಇತ್ತು ಈಗ ನಾನು ಹೇಳ್ತೆ ಕಣೆ.
ಸುಮ್ಮನೆ ಇದೆ.
ಮೀನರಾಶಿ, ಆಲದ ಮರ,
ಆನ್ ಮಾಡ್ಕೊಂಡು ಅಲ್ಲಲ್ಲೇ ನಿಂತ್ಕೊಂಡ್ರೆ ಹೆಂಗೆ?
ಅಮೃತ ಬಳ್ಳಿ, ಇಲ್ಕ ಬಳ್ಳಿ.
ನೀರೆಲ್ಲ ಬಂದ ಪರಿಚಯ ನೀರು ಬರ್ತಿಲ್ಲ ಈಗ.
ಹಾ, ನೀರು ಬಂದಾಯ್ತು.
ಇದೆಲ್ಲ ಚಂದ ಐತ್. ಕೋಳಿಗೂಡ, ಕೋಳಿಗೂಡ
ಕೋಳಿ ಒಳ್ಳೇದು ತಿಪ್ಪ.
ಅಲ್ಲಿಂದ ವಾಯ್ಸ್ ಬರ್ತಿದೆ, ಅದು ಬ್ರೇಕ್ ಆಯ್ತು ಒಳಗಡೆಯಿಂದ.
ಎಲ್ಲೆ?
ಕರೆಂಟ್ ಹೋಯ್ತಾ.
ಕರೆಂಟ್ ಆಯ್ತು ಅಂದ್ಮೇಲೆ ಸೂಪರ್ ಮಾಡಿರ ಮಾತ್ರ.
ಎಲ್ಲ ಇಲ್ಲ ಅಲ್ಲ, ಅದೊಂದು ಚಂದ ಆಯ್ತು ಹಳ್ಳಿ ಮನೆ.
ಏ ಸೂಪರ್ ಮಾಡಿರಿ, ಇದ್ರ ಮಟ್ಟಿಗೆ ಮಾತಾಡೋಕಿಲ್ಲ ಈಗ. ನ್ಯಾಚುರಲ್ ಅಂದ್ರೆ ನ್ಯಾಚುರಲ್ ಮಾಡಿರ್ಕ.
ಆರ್ಟ್ ಮಾಡಿದ್ರೆ ಕೊಡ್ಬೇಕಣ್ಣ.
ವಾಸು
ಕಾಟಾಡು
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ.
ಕೋಳಿ ಒಳ್ಳೆ ಎತ್ತಿಗೆ
ಸರ್ಕಾರಿ ಶಾಲೆ ಶಾಲೆ ತುಳಸಿ
ಶಾಲೆಗ
ಶಾಲಿ ಕಣ.
ಕಟ್ಟೆ ಕಣೆ, ತುಳಸಿ ಕಟ್ಟೆ, ತುಳಸಿ ಕಟ್ಟೆ ಕಣೆ.
ಶಾಲೆ ಗಾಡಿ ಮಾತ್ರ ಇತ್ತು, ರೂಮ್ ಇಲ್ಲ ಅಷ್ಟೇ. ಹಾ ಅಲ್ಲ ಅಲ್ಲ, ತುಳಸಿ ಲೈಕ್ ಮಾಡಿ.
ಚಂದ ಆಯ್ತು, ಸುಮ್ಮನೆ ಇರಿ, ಚಂದ ಆಯ್ತು ಅಲ್ಲ. ಅದೇ
ಈಗ ಪಿಕಾಕ್ ನವಿಲು ಇಲ್ಲಿ ಕಾಣ್, ಇಲ್ಲಿ ಕಾಣ್, ಇಲ್ಲಿ ಬರ ಕಾಣ್.
ಎಲ್ಲಿ?
ಹಾವು ಹಾವು ಆಗಮನ ಸಂರಕ್ಷಿಸಿ. ಅತ್ತೆ ಹಿಡುದ್ ಮಾರ, ಅತ್ತೆ ಹಿಡುದ ಇತ್ತೆ ಹಿಡುದ ಎಂತ ಮಾಡುದು ಅಂದ್ರೆ ತಡೆದ್ರೆ ಇದೊಂದು ಬೇಕು ಮಾರ.
ಇದು ಶಾಲೆದ ಅಲ್ಲ, ಟ್ರೈನ್ ಇದ ಸ್ಟಾಪ್ ಶಾಪ್ ಅಷ್ಟೇ ಅಲ್ಲಿಗೆ ಇದು ಮಾಡಿ.
ಎಣ್ಣೆ ಇದು ಚೆಕ್ ಪೋಸ್ಟ್, ಇದು ಚೆಕ್ ಪೋಸ್ಟ್.
ಚೆಕ್ ಪೋಸ್ಟಾ
ಇಲ್ಲಂತ ಸೈನ್ ಹಾಕಿ ಹಾಕುದು.
ಏನೋ ಗೊತ್ತಿಲ್ಲ. ಸೊ ಏನಾಗ್ತದೆ ಗಂಟೆ ಬೆಳಗ್ಗೆ ಪಾಪ ಬಂದು
ಸೈನ್ ಹಾಕ್, ನೀನು ಸೈನ್ ಹಾಕ,
ಆಫ್ ಮಾಡಿ.
ಸೈನ್ ಹಾಕೋಗಿತ್ತ
ಎಂತಂದ್ರೆ
ಅನಿಸಿಕೆ ಅಂತ ಬರೀತೀಯಾ?
ಎಂಥದ್ದು ಇಲ್ಲ, ಬನ್ನಿ.
ಹಾಂ, ಫೋಟೋ ತೆಗೋ ಹಂಗಾರೆ.